ತುಮಕೂರು ಜಿಲ್ಲೆ ಗಂಗನಾಳ ಗ್ರಾಮದಲ್ಲಿ ದಲಿತ ಕುಟುಂಬದ ಮೇಲೆ ಪಂಚಾಯಿತಿ ಸದಸ್ಯಳ ಪುಟ್ಟಲಕ್ಷ್ಮಮ್ಮನ ದೌರ್ಜನ್ಯ. ಗಂಗನಾಳ ಎಂಬ ಸಣ್ಣ ಗ್ರಾಮದಲ್ಲಿ ರೈತರೊಬ್ಬರು ಗ್ರಾಮ ಠಾಣದ ಜಾಗದಲ್ಲಿ ತನ್ನ ಮನೆಯಲ್ಲಿರುವ ಗೋವಿನ ಸಗಣಿ ಗೊಬ್ಬರವನ್ನು ಹಾಕಲು ಹೋದಾಗ ಅದೇ ಗ್ರಾಮದ ಸದಸ್ಯರಾದ ಪುಟ್ಟಲಕ್ಷ್ಮಮ್ಮ ಹಾಗೂ ಆತನ ಗಂಡನಾದ ಶ್ರೀರಂಗ ಹಾಗೂ ಆಕೆಯ ಮಗನಾದ ಪವನ್ ಕುಮಾರ್ ಅವರು ರಂಗನಾಥ ಎಂಬುವನ ಮೇಲೆ ಏಕಾಏಕಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಈ ಘಟನೆಯು ಭಾನುವಾರರಂದು ಬೆಳಗ್ಗೆ 6:20ರ ಸಮಯದಲ್ಲಿ ರಂಗನಾಥ ಎಂಬ ರೈತನ ಮೇಲೆ ಈ ಮೂರು ಜನ ಎರಗಿ ಮಾರಣಾಂತಿಕ ಹಲ್ಲೆ ಮಾಡಿರುತ್ತಾರೆ. ರಂಗನಾಥನನ್ನು ಸರ್ಕಾರಿ ದವಾಖಾನೆಗೆ ಸೇರಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಈ ವಿಚಾರವಾಗಿ ಕೋರಾ ಪೊಲೀಸ್ ಠಾಣೆಗೆ ದೂರು ನೀಡಿದರೂ ಕೂಡ ಆಕೆಯ ಮೇಲೆ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ ಎಂದು ಆಕೆಯ ಹೆಂಡತಿಯಾದ ವರಲಕ್ಷ್ಮಮ್ಮ ರಾಮ್ಕುಮಾರ್ ಅವರು ಮಾಧ್ಯಮದ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಗೃಹ ಸಚಿವರ ತವರೂರಿನಲ್ಲಿ ದಲಿತರ ಮೇಲೆ ಶೋಷಣೆ ನಡೆಯುತ್ತಿದ್ದು, ಈ ವಿಚಾರವಾಗಿ ಪೊಲೀಸ್ ಠಾಣೆ ಮೆಟ್ಟಲು ಏರಿದರೂ ಕೂಡ ಅವರಿಗೆ ನ್ಯಾಯ ಸಿಗದೆ ಇರುವುದು ದುಃಖಕರ ವಿಚಾರವಾಗಿದೆ. ಮಾಧ್ಯಮದ ವರದಿ ನೋಡಿದ ಮೇಲಾದರೂ ಎಚ್ಚೆತ್ತಿಕೊಂಡು ಈ ಬಡ ಕುಟುಂಬಕ್ಕೆ ನ್ಯಾಯ ಕೊಡಿಸಬೇಕೆಂದು ಮಾಧ್ಯಮದ ವತಿಯಿಂದ ಕೇಳಿಕೊಳ್ಳುತ್ತಿದ್ದೇವೆ. ವರದಿ ಮಮತಾ ಜೊತೆ ಶ್ರೀಕಾಂತ್.
15 ವರ್ಷದಿಂದ
ಯಾರೂ ಕೇಳಿರಲಿಲ್ಲ ಸರ್. PDO ಯಾರು, ಸೆಕ್ರೆಟ್ರಿ ಯಾರೂ ಕೇಳಿಲ್ಲ ಸರ್. ಇವರೇ ತೊಂದರೆ ಕೊಡ್ತಿದ್ದಿದ್ದು.
ಏನಾಗಿದ್ದಾರೆ ಅವರಲ್ಲಿ?
ಸರ್, ಅವ್ರು ಮೆಂಬರ್ ಆಗಿದ್ದಾರೆ ಅಲ್ಲಿ.
ಮೆಂಬರ್ ಆಗಿದ್ದಾರೆ.
ಹಾಂ.
ಎಷ್ಟು ವರ್ಷದಿಂದ ಅವ್ರು ಮೆಂಬರ್ ಆಗಿದ್ದಾರಪ್ಪ?
ಸರ್, 15 ವರ್ಷದಿಂದಲೂ ಅವ್ರು ಮೆಂಬರೇನೆ.
ಎಲ್ಲೆಲ್ಲಿ ಏಟ್ ಬಿದ್ದಿದೆ?
ಸರ್, ಈ ಕಡೆ ಬೀಜ ಮತ್ತು ಎದೆ.
ಎಲ್ಲೆಲ್ಲಿ ತಮ್ಗೆ ಏಟ್ ಬಿದ್ದಿದೆ?
ಸರ್, ಬೀಜ ಮತ್ತು ಎದೆ ಭಾಗ, ಕತ್ತು, ಜಾಸ್ತಿ ಕತ್ತು ಸರ್. ಹಿಂಗೆ ಕತ್ತಿಟ್ಕೊಂಡು ಹಿಂಗೆ ಮುರಿದ್ಬಿಟ್ಟಿದ್ದೆ ಹಿಂಗೆ.
ಕತ್ತಿಟ್ಕೊಂಡು ಮುರ್ದಿದ್ರಾ?
ಹಾಂ, ನನಗೆ ಎದ್ದೇಳಕ್ಕೆ ಅವಕಾಶ ಕೊಡಲಿಲ್ಲ ಸರ್.
ಎಷ್ಟು ದಿವಸದಿಂದ ಅಂತ ಹಾಸ್ಪಿಟ್ಲಲ್ಲಿ ಇದ್ದೀರಾ?
ಸರ್, ಇವತ್ತಿಗೆ 4 ದಿವಸ ಸರ್.
4 ದಿವಸ.
ಹಾಂ.
ಈಗ ಏನು ಹೇಳ್ತಾ ಇದ್ದಾರೆ ಡಾಕ್ಟ್ರು?
ಸರ್, ಡಾಕ್ಟ್ರ್ ಅದೇ ಎಲ್ಲ ಏಟಾಗಿದೆ, ಡಿಸ್ಚಾರ್ಜ್ ಮಾಡಿರಿ ಅಂತ ಅಂದೆ ನಾನು. ಇಲ್ಲಪ್ಪ, ಅದೆಲ್ಲ ರಿಪೋರ್ಟ್ ಬರೋವರೆಗೂ ಡಿಸ್ಚಾರ್ಜ್ ಮಾಡೋಕ್ಕಾಗಲ್ಲ ಅಂತ ಅಂದರು.
ಮರ್ಮಾಂಗಕ್ಕೆ ಹೊಡೆದಿದ್ರಾ?
ಹ್ಞೂ ಸರ್, ಮರ್ಮಾಂಗಕ್ಕೆ ಹಿಂಗೆ ಎದೆ ಮೇಲೆ ಕಾಲಿಕೊಂಡು ಹಿಂಗೆ ಕತ್ತಿ ಹಿಂಗೆ ಇಟ್ಕೊಂಡಿದ್ರಲ್ಲ, ಮರ್ಮಾಂಗಕ್ಕೆ ಕಾಲಿಕ್ಕಿ ತುಳ್ದಿರೋದು ಸರ್. ನಾನು ಗುಂಡಿ ಒಳಗೆ ಹಿಂಗೆ ಬಿದ್ದಿದ್ದೆ ಸರ್, ನನಗೆ ಎದ್ದೇಳಕ್ಕೆ ಅವಕಾಶ ಆಗಲಿಲ್ಲ. ಆಮೇಲಿಂದ ಕಸ ಎತ್ತಲಿಲ್ಲ ಅಂದರೆ ನಮ್ಮ ಮನೆ ಮುಂದಕ್ಕೆ, ನಿಮ್ಮ ಮನೆ ಮುಂದಕ್ಕೆ ಹಾಕ್ತೀವಿ ಅಂತೇಳಿ ನಮ್ಮ ಮನೆ ಮುಂದಕ್ಕೆ ಹಾಕಿದ್ದಾರೆ ಸರ್, ವಾಸ ಇರೋ ಮನೆಗೆ. ನಾವು ಮನೆಗೆ ಜಾಗ ಇಲ್ದಲೆ ನಾವು ದನ ಕಟ್ಟೋ ಮನೆಗೆ ಇದ್ವಿ ಸರ್ ವಾಸನೆಗೆ. ಆರೋಗ್ಯ ಇಲಾಖೆಗೂ ಹೇಳಿವಿ ಸರ್, ಮೇಡಮ್ ಅವ್ರಿಗೆ, ಸುನಂದಮ್ಮ ಅಂತ ಇದ್ದಾರೆ ಅವ್ರ ಹೆಸ್ರು, ಅವ್ರಿಗೆ ಹೇಳಿವಿ. ಆರೋಗ್ಯ ಇಲಾಖೆ ಕಂಪ್ಲೇಂಟ್ ಕೊಡಿರಿ ಅಂದರು ಅವರು. ಸರಿ, ನಾವು.
ತಾಯಿ, ತಮ್ಮ ಹೆಸರು?
ನಮಸ್ಕಾರ ಸರ್. ವರಲಕ್ಷ್ಮಮ್ಮ ಸರ್.
ಯಾವ ವಿಚಾರಕ್ಕೆ ಮಾಧ್ಯಮದ ಸಹಾಯ ಕೇಳ್ಕೊಂಡ್ ಬಂದಿದ್ದೀರಾ?
ನಮ್ಮ ಗಂಡನ ಮೇಲೆ ಹಲ್ಲೆ ಆಗಿರೋದಕ್ಕೋಸ್ಕರ ಮಾಧ್ಯಮಕ್ಕೆ ಕೇಳ್ಕೊಂಬಂದಿದ್ದೀನಿ ಸರ್.
ಏನು ವಿಚಾರಕ್ಕೆ ಗಲಾಟೆ ಆಗಿದ್ದು?
ದನಿನ ಕೊಟ್ಟಿಗೆ ಕಸಿನ ವಿಚಾರಕ್ಕಾಗಿ ನಮ್ಮ ಮಾಧ್ಯಮಕ್ಕೆ ಬಂದಿದ್ದೀನಿ ಸರ್, ನ್ಯಾಯ ಕೇಳೋಕ್ಕೆ.
ಆಯಿತು, ಯಾರು ತಮ್ಮ ಗಂಡನ ಮೇಲೆ ಹಲ್ಲೆ ಮಾಡಿರೋರು?
ಶ್ರೀರಂಗಯ್ಯ ಪುಟ್ಟಲಕ್ಷ್ಮಮ್ಮ ಸರ್.
ಏನಾಗಿದ್ದಾರೆ ಅವರು ಪಂಚಾಯತಿಲಿ?
ಮೆಂಬರ್ ಆಗಿದ್ದಾರೆ ಸರ್, ಗ್ರಾಮ ಪಂಚಾಯಿತಿ ಮೆಂಬರ್.
ಮೆಂಬರ್ ಆಗಿದ್ದಾರೆ. ಎಷ್ಟು ವರ್ಷದಿಂದ?
ಆಲೇ ಸರ್, ಸುಮಾರು ವರ್ಷದಿಂದನೂ ಆಗಿದ್ದಾರೆ.
ಹೌದಾ? ಅವರು ಇದೇ ರೀತಿ ನಿಮ್ಮ ಮೇಲೆ ಈ ಹಿಂದೆ ಏನಾನ ದೌರ್ಜನ್ಯ ಮಾಡಿದ್ರಾ?
ಆಗಿದೆ ಸರ್, ಆಗಿದೆ ಸರ್, ದೌರ್ಜನ್ಯ ಆಗಿದೆ ಸರ್.
ಈ ಬಗ್ಗೆ ನೀವು ಕಂಪ್ಲೇಂಟ್ ಕೊಟ್ಟಿರ್ಲಿಲ್ವಾ?
ಅವು ಕೊಟ್ಟಿದ್ದೀನಿ ಸರ್, ವಾರದಲ್ಲಿ ಕೊಟ್ಟಿದ್ದೀನಿ.
ಹಾಂ.
ಬರೀ NOC ಈಗ ಕೊಟ್ಟು ಕಳಿಸಿದ್ದಾರೆ ಸರ್.
ಏನು GST ಮಾಡಿದಾರಾ?
ಹಾಂ ಹ್ಞೂ ಸರ್, GST ಮಾಡಿ ರಾಜಿ ಮಾಡಿ ಕಳಿಸಿದ್ದಾರೆ ಸರ್.
ಬರೀ GST ಮಾಡಿ.
ಹ್ಞೂ ಸರ್.
ಯಾಕೆ ಈ ಹಿಂದೆ FIR ಮಾಡಿಲ್ವಾ ಆಕೆ ಮೇಲೆ?
ಇಲ್ಲ ಸರ್, FIR ಆಗಿಲ್ಲ ಸರ್.
ಹಾಂ ಹಾಂ. ಏನು ವಿಚಾರಕ್ಕೆ ಗಲಾಟೆ ಆಗಿದ್ದು ಅಂದರೆ?
ದನಿನ ಕೊಟ್ಟಿಗೆ ಕಸ ಹಾಕೋದಕ್ಕೋಸ್ಕರ ಗಲಾಟೆ ಆಗಿದೆ ಸರ್.
ದನದ ಕೊಟ್ಟಿಗೆ ಕಸ ಹಾಕಕ್ಕೆ ಹೋದಾಗ ಯಾವ ಜಾಗದಲ್ಲಿ ಹಾಕಿದ್ರಿ ತಾವು?
ಹ್ಞೂ, ಕಸಕ್ಕೋಸ್ಕರ. ಗ್ರಾಮ ಠಾಣದಾಗೆ ಸರ್, ಜಾಗದಾಗೆ.
ಗ್ರಾಮ ಠಾಣಾ ಜಾಗದಾಗೆ. ಹಾಂ ಹಾಂ ಹಾಂ. ಅಲ್ಲಿ ಎಲ್ಲರೂ ಸಾರ್ವಜನಿಕರೆಲ್ಲ ಅಲ್ಲೇ ಹಾಕ್ತಿದಾರಾ ಅಥವಾ ತಾವು ಮಾತ್ರ ಅಲ್ಲಿ ಹಾಕ್ತಿದ್ದೀರಾ?
ಇಲ್ಲ ಸರ್, ಎಲ್ಲರೂ ಹಾಕ್ತಿದ್ದಾರೆ, ಹಾಕ್ತಿದ್ದಾರೆ ಸರ್.
ಎಲ್ಲರೂ ಅಲ್ಲೇ ಹಾಕ್ತಾ ಇದ್ದಾರೆ. ಹಾಂ. ಎಷ್ಟು ವರ್ಷಗಳಿಂದ ನೀವು ಹಾಕೊಂಬಂದಿದ್ದೀರಾ?
ಸಾಲ 15 ವರ್ಷದ ಮೇಲ್ಪಟ್ಟಿನಿಂದಲೂ ಹಾಕಿದ್ದೀವಿ ಸರ್.
ಈಗ ನಿಮ್ಮ ಯಜಮಾನ್ರು ಎಲ್ಲಿದ್ದಾರೆ?
ಸರ್ ಹಾಸ್ಪಿಟ್ಲಲ್ಲಿ ಇದ್ದಾರೆ ಸರ್.
ಗಲಾಟೆ ಆಗಿದ್ದು ಯಾವತ್ತು?
6ನೇ ತಾರೀಕು ಸರ್,
6ನೇ ತಾರೀಕು. ಎಷ್ಟು ಗಂಟೆಯಲ್ಲಿ?
ಒಂದು 6:30ರಿಂದ 7 ಗಂಟೆ ಸರ್, ಬೆಳಗ್ಗೆಲೆ ಸರ್.
ಬೆಳಗ್ಗೆ. ಹಾಂ ಹಾಂ ಹಾಂ. ಏನಾಗಿದೆ ಈಗ ತಮ್ಮ ಯಜಮಾನ್ರು ಯಾವ ಸ್ಥಿತಿಲಿದ್ದಾರೆ?
ಅದು ಸಾನೆ ನೋವಾಗಿದೆ ಸರ್, ಸಾನೆ ಏಟಾಗಿದೆ.
ಹಾಂ.
ಬೇಗ ಬ್ಯಾಡ ಇಲ್ಲ ಸರ್, ಆಗಿಲ್ಲ ಇನ್ನು.
ಈಗ ಡಿಸ್ಚಾರ್ಜ್ ಆಗಿದ್ದಾರಾ ಇನ್ನೂ ಇಲ್ವಾ? ಇನ್ನೂ ಆಗಿಲ್ಲ. ಏನು ಹೇಳ್ತಾ ಇದ್ದಾರೆ ಡಾಕ್ಟ್ರು?
ಅವರು ಜಾಸ್ತಿ ಇದಾಗೈತೆ ಸರ್, ಆಗಬಾರ್ದು ಜಾಗ ಮರ್ಮಾಂಗಕ್ಕೆಲ್ಲ ಏಟು ಬಿದ್ದಿದೆ ಸರ್.
ಹ್ಞೂ. ಮರ್ಮಾಂಗಕ್ಕೆಲ್ಲ ಏಟ್ ಬಿದ್ದಿದೆ. ಆ ಘಟನೆ ನಡಿಬೇಕಾದ್ರೆ ತಮ್ಮ ಮನೇಲಿ ಯಾರ್ಯಾರಿದ್ರಿ?
ನಾವು ನಮ್ಮ ಮಕ್ಕಳಿದ್ವಿ ಸರ್, ನಾನು ನಮ್ಮ ಯಜಮಾನ್ರು
ನೀವು ಬಿಡಿಸ್ಕೊಳ್ಳೋ ಅಂತ ಪ್ರಯತ್ನ ಮಾಡಲಿಲ್ವಾ?
ಮಾಡಿದ್ವಿ ಸರ್.
ಹಾಂ.
ಆದ್ರೂ ನಮ್ಮನ್ನು ತಳ್ಳಿರು ಸರ್ ಅವರು.
ನಿಮ್ಮನ್ನು ತಳ್ಳಿದ್ರ?
ಹೌದು ಸರ್.
ನಿಮ್ಗೆ ಏನಾನ ಹಲ್ಲೆ ಆಗಿದೆಯಾ?
ಅದೇ ಸರ್, ಸೀರೆ ಹಿಡ್ದು ಎಳೆದಿದ್ರು ಶ್ರೀರಂಗಯ್ಯವರು.
ಯಾರು? ಹಾಂ ಹಾಂ ಹಾಂ
ನಾವು ಸೈಡಿಗೆ ನಮ್ಮ ಮನೆಯವ್ರನ್ನ ಎಳ್ಕೊಂಡು ಬಂದ್ಬಿಟ್ವು ಸರ್ ಈ ಕಡೆಗೆ.
ಹಾಂ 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 ಹಾಂ. ಈ ವಿಚಾರವಾಗಿ ತಾವು ಕಂಪ್ಲೇಂಟ್ ಕೊಟ್ರಾ ಮೊನ್ನೆ 6ನೇ ತಾರೀಕು?
ಹ್ಞೂ ಸರ್, ಕೊಟ್ಟಿದ್ದೀವಿ ಸರ್.
ಏನು ಯಾವ ರೀತಿ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಸರ್, ನಮ್ಮ ಮನೆಯವ್ರ ಮೇಲೆ ಹಲ್ಲೆ ಆಗಿರೋದಕ್ಕೆ ಈ ಥರ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್.
ಈ ಥರ ಕಂಪ್ಲೇಂಟ್ ಕೊಟ್ಟಿದ್ದೀರಾ. ಏನು ಹೇಳಿದ್ರು ಪೊಲೀಸ್ನವರು?
ಇದಕ್ಕೆ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿರು ಸರ್. ಇನ್ನೂ ಬಂದಿಲ್ಲ ಸರ್ ಅವರು, ಇನ್ನೂ ಬಂದಿಲ್ಲ ಸರ್ ಅವರು.
ಪೊಲೀಸ್ನವ್ರು ಬಂದಿಲ್ಲ. ಏನು ಹೇಳ್ತಾ ಇದ್ದಾರೆ ಈಗ?
ಬರ್ತೀವಿ, ಕೊಡ್ತೀವಿ, ನ್ಯಾಯ ಕೊಡ್ತೀವಿ ಅಂತಾರೆ, ಇಂಥವರೆಗೂ ಬಂದಿಲ್ಲ ಸರ್ ಇವತ್ತು.
ನೀವು ಪಂಚಾಯತಿಗೆ ಯಾಕೆ ಯಾಕೆ ಮೇಲೆ ಕಂಪ್ಲೇಂಟ್ ಹಾಕಿಲ್ಲ? ಗ್ರಾಮ ಠಾಣಾ ಜಾಗ ಇದು, ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದಾರಂತೆ ಯಾಕೆ ಹೇಳಿ ಕಂಪ್ಲೇಂಟ್ ಕೊಟ್ಟಿಲ್ಲ?
ಅದೇ ಸರ್, ಅವರು ಮೆಂಬರ್ ಆಗಿದ್ದಾರಲ್ಲ ಸರ್, ಅವ್ರು ಏನು ಹೇಳಿರು ಕೇಳ್ತಾರಲ್ಲ ಸರ್ ಅವರು.
ಆ ವಿಚಾರಕ್ಕೆ.
ಹೌದು ಸರ್, ಅವರು ನಾವು ನಮ್ಮ ಜಾಗದಲ್ಲೂ ಹಂಗೆ ಬಂದು ದೌರ್ಜನ್ಯ ಮಾಡಿದ್ದಾರೆ ಸರ್ ಅವರು.
ಹಾಂ ಹಾಂ ಹಾಂ, ಓಕೆ. ಈಗ ಮಾಧ್ಯಮದಿಂದ ಏನು ಕೇಳ್ತಿದ್ದೀರಮ್ಮ ಕಟ್ಟ ಕಡದೆಯಾಗಿ?
ಸರ್, ನಮಗೆ ನ್ಯಾಯ ಬೇಕು ಸರ್.
ಓಕೆ.